ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಸುಳ್ಳೇರಿ ಗ್ರಾಮದಲ್ಲಿಂದು ನಡೆದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕಾರ್ಯಕ್ರಮದಲ್ಲಿ ಕೇಂದ್ರ ಸಚಿವ ಕ್ರಿಶನ್ ಪಾಲ್ ಗುರ್ಜರ್ ಭಾಗಿಯಾದರು. ಮಾಜಿ ಸಚಿವ ಸಿಪಿ ಯೋಗೇಶ್ವರ್, ವಿಧಾನ ಪರಿಷತ್ ಮಾಜಿ ಸದಸ್ಯ ಅಶ್ವತ್ಥನಾರಾಯಣ ಸೇರಿದಂತೆ ಲೀಡ್ ಬ್ಯಾಂಕ್ ಅಧಿಕಾರಿಗಳು, ಸ್ಥಳೀಯ ಜನಪ್ರತಿನಿಧಿಗಳು ಹಾಜರಿದ್ದರು.
ಎಲ್ಲಾ ಕುರುಹುಗಳನ್ನು ಅಳಿಸಿ ಹಾಕುತ್ತೇವೆ.
जनवरी तक पूरे देश
ಬಳಿಕ ಕ್ರಿಶನ್ ಪಾಲ್ ಗುರ್ಜರ್ ಕೇಂದ್ರ ಸರ್ಕಾರದ ಜನಸ್ನೇಹಿ ಯೋಜನೆಗಳನ್ನು ಜನರ ಮನೆ ಬಾಗಿಲಿಗೆ ತಲುಪಿಸುವ ಮಹತ್ವಾಕಾಂಕ್ಷೆಯೊಂದಿಗೆ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಡೆಯುತ್ತಿದೆ. ಸಾಮಾನ್ಯ ಜನರ ಆರ್ಥಿಕ ಮತ್ತು ಔದ್ಯೋಗಿಕ ಸಬಲೀಕರಣಕ್ಕೆ ಪೂರಕವಾಗಿ ಸರ್ಕಾರ ಅನೇಕ ಯೋಜನೆಗಳನ್ನು ಜಾರಿಗೆ ತಂದಿದೆ ಎಂದು ವಿವರಿಸಿದರು.
उनके लिए अवेयरनेस, उनकी जानकारी हो, उन योजनाओं का लाभ अंतिम व्यक्ति तक, लाभार्थी तक, जो पात्र हैं उन तक पहुंचे, उसके लिए ये सारी विकसित भारत संकल्प यात्रा यानी कि मोदी की गारंटी वाली गाड़ी हर गांव तालुका में जा रही है।
ದೂರದರ್ಶನದೊಂದಿಗೆ ಅವರು, ಕೇಂದ್ರ ಸರ್ಕಾರದ ಯೋಜನೆಗಳ ಪ್ರಯೋಜನ ಪಡೆಯಲು ಯಾತ್ರೆ ಅವಕಾಶ ಕಲ್ಪಿಸಿದ್ದು, ಪ್ರಧಾನಿಯವರ ಸರ್ವರನ್ನೂ ಒಳಗೊಂಡು ಸಮಗ್ರ ಅಭಿವೃದ್ಧಿ ಪರಿಕಲ್ಪನೆ ಸಾಕಾರಗೊಳ್ಳುವತ್ತ ದಿಟ್ಟ ಹೆಜ್ಜೆ ಇಡಲಾಗಿದೆ ಎಂದರು. ಫಲಾನುಭವಿ ಪವನ್ ಮುದ್ರಾ ಯೋಜನೆಯಲ್ಲಿ ಸಾಲ ಪಡೆದು ಸ್ವಯಂ ಉದ್ಯೋಗ ನಡೆಸುತ್ತಿರುವುದಾಗಿ ತಿಳಿಸಿದರು.
ಗ್ರಾಮದಲ್ಲಿ ಮುನ್ನಡೆಯುತ್ತಾ ಇದ್ದೀನಿ. ಕೇಂದ್ರ ಸರ್ಕಾರದಿಂದ ಐವತ್ತು ಲಕ್ಷ
ಮತ್ತೋರ್ವ ಫಲಾನುಭವಿ ಮಹೇಶ್ ಕೇಂದ್ರ ಸರ್ಕಾರದ ಯೋಜನೆಯ ನೆರವಿನಿಂದ ಬೀಜ ಕಾರ್ಖಾನೆ ನಡೆಸುತ್ತಿರುವುದಾಗಿ ತಿಳಿಸಿದರು.
ನಮ್ಮ ಜನಗಳಿಗೆಲ್ಲ ಕೊಡ್ತಾ, ಅದರಿಂದ ಅದೇ ತರ ನಾವು ಇನ್ನೂ ಬೇರೆ ತರ ಉಪಯೋಗಿಸ್ಕೊಂಡು ಜನ ಹೆಚ್ಚು ಅಭಿವೃದ್ಧಿ ಹೊಂದ್ಲಿ ಅಂದ್ಬಿಟ್ಟು ನಾನು ಕೇಂದ್ರ ಸರ್ಕಾರ ಸ್ಕೀಮ್ ಪಡೆದಿದ್ದು ಇನ್ನೂ ಅಭಿವೃದ್ಧಿ ಹೊಂದ್ಲಿ ಅಂದ್ಬಿಟ್ಟು ನಾನು ಆಶಿಸ್ತೀನಿ.